Hi guys, welcome back to my YouTube channel Lakshmi Jamakhandi. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಗೊತ್ತಾ? Wait and see, keep watching. ನನ್ನ ಜೊತೆಗೆ ಯಾರಿದ್ದಾರೆ ಅಂತ ತೋರಿಸ್ತೀನಿ. ಹಾಯ್, ನಮ್ಮ ಯಜಮಾನ್ರು. ನಾವು ಇವತ್ತು ನರಕ ಚತುರ್ದಶಿ ಅಲ್ವಾ, ಯಾವುದಾದ್ರೂ ಟೆಂಪಲ್ಗೆ ಹೋಗೋಣ ಅಂತ. ಇದು ಆ್ಯಕ್ಚುಲಿ ನನ್ನ ಪ್ಲ್ಯಾನ್ ಅಲ್ಲ, ಅವ್ರದ್ದು. And it's a surprise plan. ನಾನು ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೀನಿ ಹೊನ್ನವ ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ. ಓ ಮೈ ಗಾಡ್, ಹೇಳ್ಬಿಟ್ಟೆ ಅಲ್ವಾ, ಸಾರಿ. ಎಸ್, ಹೊನ್ನವ ಮಂತ್ರಾಲಯ ಅಲ್ಲಿ ಹೋಗ್ತಾ ಇದ್ದೀವಿ. ನಾನು, ನನ್ನ ಗಂಡ, ನಮ್ಮ ಜೊತೆ ನೀವು ಬರುತ್ತಿದ್ದೀರಾ. ನಿಮ್ಮನ್ನು ಮಂತ್ರಾಲಯಕ್ಕೆ, ಸಾರಿ, ಹೊನ್ನವ ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಸ್ತೀನಿ. Keep watching. ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಹಾ ನೋಡ್ರಿ, ಬಂದೀವಿ ಹೊನ್ನವ ಮಂತ್ರಾಲಯಕ್ಕ. ಬಂದ ಜಸ್ಟ್ ಪಾರ್ಕ್ ಮಾಡೀವಿ. ಅಂದ್ರ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ. ಕಾರಿಂದ ಕೆಳಗೆ ಇಳ್ಯಾಕ ನಮ್ಮನ್ನ ಬಿಡವಲ್ತ, ಅಷ್ಟು ಮಳೆ ಐತಿ. ಬಟ್ ಇಲ್ಲಿ ಮುಂದ್ಗಡೆ ಹೋದ್ರನ ರಾಯರ ಸನ್ನಿಧಿ, ಹೊನ್ನವ ಮಂತ್ರಾಲಯ ಐತಿ. ಸಿಕ್ಕಾಪಟ್ಟೆ ಖುಷಿ ಆಗತೈತಿ. ಒಳಗೆ ಹೋದ್ಮೇಲೆ ನನಗೆ ಗೊತ್ತಿಲ್ಲ ಯಾವ ಥರ ವೈಬ್ರೇಷನ್ ಏನು ಅಂಥೇಳಿ. ಬಟ್ ನನಗೆ ಇಲ್ಲೇ ಈಗ ಬಂದು ನೋಡೋದು ಒಂದು ದೊಡ್ಡ ಹೆಮ್ಮೆ, ಖುಷಿ ಎಲ್ಲ ಆಗತೈತಿ. ನಮ್ಮ ಮನೆಯವ್ರು ಇಷ್ಟು ಮದುವೆ ಆಗಿ ಇಷ್ಟು ನಾಲ್ಕು ವರ್ಷನಾಗ ಇದೊಂದು ಸರ್ಪ್ರೈಸ್ ಪ್ಲ್ಯಾನ್ ಮಾಡಿ ನನಗೆ ಕರ್ಕೊಂಬಂದಾರ ನಾವು. Thank you ಯಜಮಾನ್ರಿ.
Thank you.
Thank you for what?
ಏನಿಲ್ಲ ನಮ್ಮ ಕಡೆ.
ಹಾಂ, ಅಲ್ಲ, ನಿನಗೆ ಇಲ್ಲಿ ಕರ್ಕೊಂಬರ್ಬೇಕಂತ ಹೆಂಗೆ ಅನಿಸ್ತ?
ಅನ್ಸೈತೆ ನನಗೆ ಹಂಗೆ ಮುಂಜಾನೆ.
ನಿನಗೆ ನಿನಗೆ ಅನಿಸ್ತಾ ಹಂಗೆ?
ಹ್ಞೂ, ಕರೆನ.
ಅಲ್ಲ, ಅಂದ್ರೆ ನೀನು ನೀನು ನನ್ನ ನಾ ಬೇಜಾರಾಗಿದ್ದು ನೋಡಿ ಬೇರೆ ಕಡೆ ಎಲ್ಲ ಕರ್ಕೊಂಡು ಹೋಗ್ಬೇಕಂತ, ಇಲ್ಲೇ ಕರ್ಕೊಂಬರ್ಬೇಕಂತ ಅನ್ಸಕ್ಕೆ ರೀಸನ್ ಏನು ಹೇಳ?
ನಾ ಇಲ್ಲೇ ಕರ್ಕೊಂಬರ್ಬೇಕಂತ ಮುಂಜಾನೆ ಅನ್ಕೊಂಡಿದ್ನಿ. ಅದಕ್ಕೆ ಕಾರ್ ಗಾಡಿ ತೊಗೊಂಬರಕ್ಕೆ ಹೇಳಿದ್ದೆ ಅವ್ನು ನನಗೆ.
ಹ್ಞೂ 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 ಅದೇ ನಾನು ಹೇಳಿದ್ರು ಹೊನ್ನವ ಮಂತ್ರಾಲಯ ಅಂತ ನಿಂಗೆ ಹೆಂಗೆ ಸೂಚನೆ, ನಿಂಗೆ ಹೆಂಗೆ ಸಿಂಕ್ ಆತ ಅಂತ ಕೇಳತ್ತೆ ನಾನು.
ನನಗೇನು ಸಿಂಕಾಗಿಲ್ಲ, ಹೋಗ್ಬೇಕಂತಲ್ಲಿ ಅನಿಸ್ತು, ಬಾಯಿಗೆ ಬಂತು, ಬಂದ್ವಿ.
ಇದೆ ನೋಡ್ರಿ, ಅವ್ರಿಗೇನೋ ಅದು ಸೂಚನೆ ಆಗೈತಿ, ಒಟ್ಟು ಮನ್ಸಿಗೆ ಬಂದೈತಿ. ಅದು ನನಗೆ ಹೇಳಲ್ದನ ಪ್ಲ್ಯಾನ್ ಮಾಡಿ ಕಾರ್ ತೊಗೊಂಡು ರೆಡಿ ಮಾಡಿ ಇಲ್ಲಿ ಕರ್ಕೊಂಬಂದಾರ. ಇವಾಗ ಜಸ್ಟ್ ಮಳೆ ಸ್ಟಾಪ್ ಆಯಿತು. ಕೆಳಗೆ ಹೋಗಿ ರಾಯರ್ನ ಮೀಟ್ ಮಾಡೋದು. ಬನ್ನಿ, ನಿಮಗೂ ತೋರಿಸ್ತೀನಿ, ನಿಮಗೂ ರಾಯರ್ದ ಆಶೀರ್ವಾದ ಸಿಗಲಿ. ನೋಡೋದು ಎಷ್ಟು ಜೋರು ಮಳಿ.
ಇಲ್ಲ, ಪಂಚಿದಂಗೆ ಉಂಟಲ್ಲ. ಮನೆಗೆ ಹೋಗಿ ನಿಂತ್ಕೋಗಪ್ಪ.
ಹೋಗಿದ್ದು ಒಳಗಡೆ ಇಟ್ಕೊಂಡಿದ್ದು.
ಅಲ್ಲ, ಮನುಷ್ಯ ಎಲ್ಲ ಜನ ಹೊಂಟೈತಾರ.
ಅಲ್ಲೇ ಹೋಗಬೇಕು ನಾವು.
ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲ ನಿಂತಿರ್ತಾರೆ ಅಷ್ಟೇ. ಆಮೇಲೆ ಬರಪ್ಪ.
ನೀನ್ ಆಧಾರ್ ಕಾರ್ಡ್.
ಈಗ ಅದೇ ಒಂದೇ ದಾರಿನ ಬರೋದು ಹೋಗೋದು.
ಮಳೆಯಲಿ ಜೊತೆಯಲಿ. ನಾವು ನರಕ ಚತುರ್ದಶಿ ದಿನ ಹೊನ್ನವ ಮಂತ್ರಾಲಯಕ್ಕೆ ಹೋಗಿದ್ವಿ. ಸೊ ನೋಡಿದ್ರಲ್ವ ಇಷ್ಟೊತ್ತು ಹೇಗಿದೆ ಅಂತ, ತುಂಬ ಚೆನ್ನಾಗಿದೆ ಹೊನ್ನವ ಮಂತ್ರಾಲಯ. ಎಲ್ಲರೂ ಒಂದ್ಸತಿ ಹೋಗಿ ವಿಸಿಟ್ ಮಾಡಿ ಅಂತ ಕೇಳ್ತೀನಿ. ನನಗಂತೂ ತುಂಬ ನೆಮ್ಮದಿ ಆಯಿತು. ಆಮೇಲೆ ನನ್ನ ಪತಿದೇವರಿಗೆ ತುಂಬ ಹೃದಯಪೂರ್ವಕ ಧನ್ಯವಾದಗಳು. ನನಗೆ ಹೇಳ್ದೇನೆ ಒಂದು ಒಳ್ಳೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿ ನನಗೆ ಕರ್ಕೊಂಡೋಗಿದ್ದರು. ತುಂಬ ಖುಷಿ ಆಯಿತು. Thank you so much ಯಜಮಾನ್ರೇ. Thank you, keep watching. ಹಾಂ, ಓಕೆ. ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಈ ರೀತಿ ಆರತಿ ಮಾಡ್ತಿದ್ದಾರಲ್ವ, ಅವರು ಅಲ್ಲಿ ಆಚಾರ್ಯರು ಹೇಳಿರ್ತಾರೆ, ಹರಕೆ ಕಟ್ಕೊಂಡು ಮಾಡ್ತಿರ್ತಾರೆ. ನೋಡಿ, ಎಲ್ಲ ಕಾಯಿ ಸಂಕಲ್ಪ ಮಾಡಿ ಎಷ್ಟೊಂದು ಕಾಯಿಗಳನ್ನ ಕಟ್ಟಿದ್ದಾರೆ. ತುಂಬ ಪವರ್ಫುಲ್, ತುಂಬ ಅಂದರೆ ತುಂಬ ಪವರ್ಫುಲ್ ರಾಯರವರು. ನೀವು ಎಲ್ಲರೂ ಒಂದ್ಸತಿ ಹೋಗಿ ಅವರ ಅನುಗ್ರಹಕ್ಕೆ ಸಾಕ್ಷಿಯಾಗಿ ಅಂತ ಕೇಳ್ಕೊಳ್ತೀನಿ. ನಿಮ್ದು ಏನೇ ಕಷ್ಟ ಕಾರ್ಪಣ್ಯಗಳಿದ್ದರೂ ಅಲ್ಲಿ ಅರ್ ಆಚಾರ್ಯರು ಹೇಳೋ ಥರ ಮಾಡಿದರೆ ಬೇಗ ಫುಲ್ಫಿಲ್ ಆಗುತ್ತೆ. ಆಮೇಲೆ ಹೊರಗಡೆಯಿಂದ ಬಂದು ಅಂದರೆ ಅಲ್ಲಿ ನೋಡಿ, ಹೊರಗಡೆ ಟೆಂಪಲ್ ಎದುರುಗಡೆ ಎಷ್ಟೊಂದು ಪೀಸ್ಫುಲ್ ಆಗಿರೋ ವಾತಾವರಣ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಊರಿಂದ ಹೊರಗೆ ಇರೋದ್ರಿಂದ ತುಂಬ ಅಂದರೆ ಶಾಂತಿ, ಪೀಸ್ಫುಲ್ಲಾಗಿರುತ್ತೆ. ಆಮೇಲೆ ಇನ್ನೊಂದೇನೆಂದರೆ, ಆಬ್ವಿಯಸ್ಲಿ ಇವಾಗ ಆ ರಾಯರಿಗೆ ಮಕ್ಕಳು ಭಕ್ತರು ತುಂಬ ಕಮ್ಮಿನಾ, ಆ ಜಾಸ್ತಿ ಇರೋದ್ರಿಂದ ಇವಾಗ ಸ್ವಲ್ಪ ರಶ್ಶು ಅದೆಲ್ಲ ಸ್ವಲ್ಪ ಇದೇ ಇರುತ್ತಲ್ವ ನಾಯ್ಸು, ಅದು ಅದು ಬಿಡಿ. ಇನ್ನೊಂದೇನಪ್ಪ ಅಲ್ಲಿ ನನಗೆ ವಿಶೇಷ ಇಷ್ಟ ಆಗಿದ್ದು ಅಂದರೆ ಅನ್ನಪ್ರಸಾದ. ಅಲ್ಲಿ ಟೈಮಿಂಗ್ ಇಲ್ಲ ಅನ್ನಪ್ರಸಾದಕ್ಕೆ, ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅನ್ನಪ್ರಸಾದ ಇರುತ್ತೆ. ಇನ್ನೊಂದು ಏನಪ್ಪ ಅಂದರೆ ನಾವೇ ಬಡಿಸ್ಕೊಂಡು ಹೊಟ್ಟೆ ತುಂಬ ತಿನ್ಬೋದು. ಅದು ನನಗೆ ತುಂಬ ಇಷ್ಟ ಆಯಿತು. ತುಂಬ ದೂರದಿಂದ ಎಷ್ಟೊಂದು ಜನ ರಾಯರ ಮಕ್ಕಳು ಬರ್ತಾರಲ್ವ, ಹೊಟ್ಟೆ ತುಂಬ ತಿಂದು ನೆಮ್ಮದಿಯಾಗಿ ಹೋಗ್ಬೋದು ಅನ್ನೋದು ನನಗೆ ತುಂಬ ಇಷ್ಟ ಆಯಿತು. ಅದಕ್ಕೆ thank you so much. ಅದನ್ನು ಮುಗಿಸ್ಕೊಂಡು ನಾನು ಇಲ್ಲಿ ನಮ್ಮ ರಾಯರಿಗೆ ಬಂದು ಭೇಟಿ ಮೀಟ್ ಮಾಡಿದೆ. ಇಲ್ಲಿ ಜಯನಗರಲ್ಲಿರೋ ರಾಘವೇಂದ್ರ ಮಠಕ್ಕೆ ಇಲ್ಲಿ ಬಂದು ಮತ್ತೆ ರಾಯರ ದರ್ಶನ ಮಾಡಿಕೊಂಡೆ. ಆವಾಗ ನನಗೆ ತೃಪ್ತಿ ಆಯಿತು, ಸಮಾಧಾನ ಆಯಿತು. ನರಕ ಚತುರ್ದಶಿ ಶುಭಾಶಯಗಳನ್ನ ನಾನು ರಾಯರಿಗೂ ತಿಳಿಸಿದೆ. ಸೊ ನಿಮಗೂ ಕೂಡ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ರಾಯರ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ ಅಂತ ಕೇಳ್ಕೊತೀನಿ. Thank you so much.